ಬಟ್ ನಿಮಗೆ ಮೂವಿ ತೂನಗ ಗೊತ್ತಾದಿಪ್ಪು, ಆ ಜೋಕುಲು ಒವ್ವೇ ರೀತಿದ ಒಂಜಿ ಪ್ರೊಫೆಷನಲ್ ಆರ್ಟಿಸ್ಟ್ ಕಮ್ಮಿ ಇಜ್ಜಿ ಪನ್ಪುನ.
ಹೇಳ್ಬೇಕು ಅಂತ ಹೇಳಿದ್ರೆ, ಆ, ನನ್ನ ತಂಗಿ ಮಗ.
ಫೈಟ್ಸ್ ಕೊಡು ಹೇಳ.
ಆಟೋಮೆಟಿಕ್ ಟಿಕೆಟ್ ಸೇಲ್ ಆಯಿನವೇ ಎಂಕ್ಲೆಗ್ ಆಕ್ಚುಲಿ ಗೊತ್ತಿಲ್ಲ, ಅಂಚ ಸೇಲ್ ಆಗ್ತದೆ.
ಖಂಡಿತವಾದ ಒಂದು ಅರ್ಧ ಗಂಟೆದ ಸಿನಿಮಾ ಅಂಡಲ ಮಾತ ಪುತ್ತೂರು ಜನಕ್ಕೆ ತೂಪುನಂಚಿನ ಸಿನಿಮಾ ದಯ.
ಮಾಹಿ ಮೂವಿ ಬಾರಿ ಎಡ್ಡೆ ಮೂವಿ ಬಂತು ಅದನ್ನ.
ಮಾಹಿ ಮೂವಿ ಬಾರಿ ಶೋಕಿತ್ತಂದ್ರೆ.
ಸೀದಾ ಜೈಗೆ ಹೋಗ್ತೀನಿ, ಟಿಕೆಟ್ ಇದ್ದಾನೆ.
ಟಿಕೆಟ್.
ಸ್ಟಾರ್ಟಿಂಗ್ ಇಂದ ಎಂಡ್ನ ತನಕ ನಾವು ಲೈಫಲ್ಲಿ ಈಚ್ ಸ್ಟೇಜಲ್ಲಿ ಏನೆಲ್ಲ ಸಣ್ಣ ಸಣ್ಣ ಮೊಮೆಂಟ್ಸ್ ಎಂಜಾಯ್ ಮಾಡಿದ್ವಿ.
Hi guys, welcome back to our YouTube channel. ದೂರ ಇಂಚ ಬಿದಾಡ್ದೆ ನಿನ್ನದುಲ್ಲಾರ ಆ ವಿಷಯದಾದ ಪಂಡ, ಎನ್ನ ಫ್ರೆಂಡ್ ಆಯಿನಂಚಿತ್ತಿನ ಕೀರ್ತನ್ ಶೆಟ್ಟಿ ಸುಳ್ಯ ಮೇರ್ ಮಲ್ತಿನ ಒಂಜಿ ಶಾರ್ಟ್ ಮೂವಿ ನಮ್ಮ ಮೂಲು ಜಿ ಎಲ್ ಮಾಲ್ ಪುತ್ತೂರು ಅಲ್ಪ ಥಿಯೇಟರ್ ರಿಲೀಸ್ ಆದುಂಡು. ಅತ್ತಿಗೆಲ್ಲ ಬರ್ಪೆ ಪಂತೀರ್, ಅತ್ತಿಗೆ ಮೇ ಬಿ ಡೈರೆಕ್ಟ್ ಅಡೆಗೆ ಪೋವೆರ್. ಎನ್ನನು ಎನ್ನೊಂಜಿ ಅಣ್ಣೆ ಬುಡ್ಪೆ ಪಂತೇರು. ಸೊ ಅಲ್ಪ ತೂಕ ಅಡೆ ಪೋಯಿ ಕೆಲವಡ ರಿವ್ಯೂ ಕೊರ್ಪಾಗ ಅಂಚನೆ ಈ ಮೂವಿ ಮಂತಿನಂಚಿನ ಕೀರ್ತನ್ ಶೆಟ್ಟಿ ಇಡಲ ನಮ್ಮ ಪಾತೆರ್ಪಾಗ. So let's move to the video. Fights ಕೊಡು ಹೇಳ. ವ್ಲಾಗ್ ಮಾಡ್ತಿದ್ದೇನಾ? ಹೇ, ಸೀರಿಯಸ್ ಆಗಿ ಹೇಳು. ಹೇಳಿ ಏನಾರು ಏನ್ ಕೀರ್ತನ ಬಗ್ಗೆ ಹೇಳಿ, ಏನಾದಿತ್ತು ಎಂತ ಹೇಳ್ಬೇಕು, ಎಂತ ಕೀರ್ತನ್ ಯಾರು, ಏನು ಎಂತ, ಹೇಗಿದೆ ಎಕ್ಸ್ಪೀರಿಯನ್ಸ್? ಈಗ ಆಲ್ರೆಡಿ ಒಂದು ಆಗಿದೆ ಅಲ್ಲ, ಒಂದು ರಿಲೀಸ್ ಆಗಿದೆ, ರೆಸ್ಪಾನ್ಸ್ ಹೇಗಿದೆ ಈಗ ನೀವು?
ನಾನು ನೆನೆಸಿರ್ಲಿಲ್ಲ ಇಷ್ಟು ಜನ ಬರ್ತಾರೆ ಅಂತ. ಏಳ್ನೂರು ಜನ ಅಂದ್ರೆ ನಾಲ್ಕು ಶೋ, ನಾಲ್ಕು ಶೋ ಹೌಸ್ಫುಲ್ ಆಗಿದೆ. ನೆನೆಸಿರ್ಲಿಲ್ಲ. ಒಂದು ಹಾಗೆ ಕೀರ್ತನ್ ಮೀಟ್ ಆದಾಗ ಒಂದು ಸಡನ್ ಆಗಿ ಸಡನ್ ಆಗಿ ಅವರು ಮೀಟ್ ಆದದ್ದು.
ಹಾ.
ಹಾಗೆ ತುಂಬ ಖುಷಿ.
ನಿಖಲ್ ದೂರ ಹೋಯ್ನಿ, ಟಿಕೆಟ್ ಇಜ್ಜಂದ ಹೇಳಿ. ಯಾನು ಮೂಲೆ ಇತ್ತು, ನಿಕ್ಲು ಓಲೆ ಬರ್ತೀನಿ, ಮೂಲೆನೇ ಹತ್ತೀನಿ. ಯಾನು ಅಲ್ಪ ಕುಲ್ಲ ತುಯ್ಜರ. ಏ ರಾಮ, ಆರು ಆ ಟಿಕೆಟ್ ಕೊರಿಯಾನ್ ಪಂಡಾನ್ ಮೂಜನ ಉಲಾಯಿ ಪೋಯಿರಂದು. ಯಾನ್ ಯಾಲ ಅಲ್ಪನೆ ಪೋದು ಉಂತಿಯಾನು. ಅವು ಜೈ ರೂಪೇಶ್ ಶೆಟ್ಟಿನ ಟಿಕೆಟ್ ಅಂದು ಇಂದಾತಿಜಿ ಸೀದಾ ಮಿತ್ತು. ಓ ಆ ಬೆನ್ ತೋಜಾದಿಜಿ ಅಂದ. ಯಾನ್ ಪಂಡಾನಾರ್ ಪರಿಚಯ. ಸರ್ ನಮಸ್ತೆ.
Full vlog.
ಇಪ್ಪರ್ ನಿಖಲ ಅಕಲ್ ಸೀದಾ ಜೈಗೆ ಹೋಗ್ತೀನಿ, ಟಿಕೆಟ್ ಇದ್ದಾನೆ. ನಮ್ಮ ಅಲ್ಪ ಆಡ ಕೊರಿಯಾನ್ ಯಾರು ಅರ್ನ ಸುಪ್ರೀತಕ್ಕನ ಹಸ್ಬೆಂಡ್ ಉಲ್ಲಾರತ ಆಡ ಕೊರಿಯಾನ್. ಆರು ಹೆಬ್ರಿ ಬೋತೀರಿ, ಶೂಟಿಗೆ ಬೋತೀರಿ.
ಅತ್ತಿಗೆ ಬಲಿಪಿ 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 ಅಪ್ಪನು ಬಿಡ್ಲಿ.
First of all ಅದು thank you so much. ಎಂಕ್ಲೆಗ್ ಮಾತೆರ್ಲ ಬತ್ತನಾಗ್ಲಿ ಗೆಸ್ಟ್ನಾಗ್ಲಿ ಮುಗುಲ್ಲ ಒಂಜಿ ಸ್ಪೆಷಲ್ ಗೆಸ್ಟ್ನಾಗ್ಲಿ ಅಂಚನೆ ನಿಗುಲ್ಲ ಎಂಕ್ಲೆಗ್ ಒಂಜಿ ರೀತಿದ ಮಲ್ಲ ಗೆಸ್ಟ್ನಾಗ್ಲಿ. ದಾಯೆ ಪಂಡ ಉಂದು ಪುತ್ತೂರು ಎಂಕ್ಲೆನ ಏಳನೇ ಪ್ರೀಮಿಯರ್ ಶೋ, ಏಳನೇ ಪ್ರೀಮಿಯರ್ ಶೋ ಫುಲ್ ಆವೊಂದು ಇತ್ತುಂಡ ಐಕ್ ಕಾರಣ ನಿಗ್ಲು. ಇನಿ ಮಸ್ತ್ ತಿಕ್ಕಡು ಮಸ್ತ್ ಪ್ರೋಗ್ರಾಮ್ ಇತ್ತುಂಡ ಆ ಪ್ರೋಗ್ರಾಮ್ ದ ಮಧ್ಯೆ ಎಂಕ್ಲೆಗೆ ಡೌಟ್ ಇತ್ತುಂಡು ಈತ ಈ ಒಂಜಿ ಶೋ ಫುಲ್ ಆಪುನ ಪಂಡದು ದೀದಾತಂದು ಜನ ಆಪುನ ಇದ್ದ ಪಂಡದೇ ಡೌಟ್ ಇತ್ತು. ಬಟ್ ದೇವೆರ್ನ ದಯಾನದಾದ ಗೊತ್ತುಂಜಿ ಫಸ್ಟ್ ಗೆ ಎಂಕ್ಲು ಪೋಯಿನ ಪ್ರಗತಿ ಇನ್ಸ್ಟಿಟ್ಯೂಷನ್ the ನಮ್ಮ ಐತ ಪಲ್ಸ ದಾದ ಗೊತ್ತುಂಜಿ ಐವತ್ತು ಟಿಕೆಟ್ ಫಸ್ಟ್ ಗಾರ್ದೆ ತೊಂದಿಲ್ಲ ಆರ್ನ ಸ್ಟೂಡೆಂಟ್ ಬುಕ್ ಆಟೋಮೆಟಿಕ್ ಟಿಕೆಟ್ ಸೇಲ್ అయినವೇ ಎಂಕ್ಲೆಗೆ ಆಕ್ಚುಲಿ ಗೊತ್ತುಂಜಿ ಅಂಚ ಸೇಲ್ ಆಗ್ತದೆ. ಈತ ಜನ ಬರಿಯರ ಕಾರಣ ಐತ ಐತ thank you so much. ಅಂಚನೆ ಕುಡೊಂಜಿ ನಮ್ಮ ಒಂಜಿ ರೀತಿಯ ಗೆಸ್ಟ್ ಆದ್ ಬತ್ತಿನಾರ್ ರಜತ್ ಸರ್. ನಮ್ಮ ಜೋಕೆನ ಮೂವಿ ಮತ್ತದು ಮಸ್ತ್ ಒಂಜಿ ರಾಜ್ಯ ಪ್ರಶಸ್ತಿ ಮುಟ್ಟ ಪ್ರಶಸ್ತಿ ಪಡೆಯಿನಾರ್ ಪಂಡ ಅವ್ರು ರಜತ್ ಸರ್.
ಎಂಚೈತನ ಮೂವಿ ಎಂಚೈತನ?
ಮಾಹಿ ಮೂವಿ ಬಾರಿ ಶೋಕಿತ್ತಂಡು. ಒಂಜಿ ಅರ್ಧ ಗಂಟೆದ ಮೂವಿ ಅಂದಾಡಲ ಬಾರಿ ಶೋಕಿತ್ತಂಡು. ಬೊಕ್ಕ ಜೋಕ್ಲನ ಒಂಜಿ ಲೈಫ್, ಸಿಟಿತ ಲೈಫ್ಗ್ಲ ನಮ್ಮ ಆ, ಹಳ್ಳಿದ ಲೈಫ್ಲ ಜೋಕ್ಲ ದಾದ ಡಿಫ್ರೆಂಟ್ ಉಂಟು ಪಂದ್ ಆ, ಬಾರಿ ಶೋಕ್ಲೆ ತೋಜಾಯೆರ್. ಜೋಕುಲಾತೆ ಬಾರಿ ಶೋಕ್ಲೆ ಆಕ್ಟಿಂಗ್ ಮಲ್ತೆರ್ ಆ ಮಾತೆರ್ಲ. ಐಟ್ ಕೀರ್ತನ್ ಶೆಟ್ಟಿ ಆ, ಎನ್ನ ಕ್ಲೋಸ್ ಫ್ರೆಂಡ್ ಎಲ್ಲ. ಅರ್ನೆಕ್ ದುಂಬು ಮಾತ್ರ ಶಾರ್ಟ್ ಮೂವಿಲ ಇಂಚ ತೂದಿತ್ತ, ಸಪೋರ್ಟ್ ಮಲ್ತಿತ್ತ. ಬೊಕ್ಕ ಥಿಯೇಟರ್ ಬತ್ತೆ ಆ ಮೂವಿನ ತೂದಿತ್ತ, ಶೋಕ್ ಮಲ್ತೆರ್. ಆರೆಡ ಎಡೆಡ್ಡೆ ಒಂಜಿ ಎಡ್ಡೆ ಟ್ಯಾಲೆಂಟೆಡ್ ಆರ್ಲ. ನೆಕ್ಸ್ಟ್ ಆರೆಗ್ ಒಂಜಿ ಎಡ್ಡೆ ಆಪರ್ಚುನಿಟಿ ತಿಕ್ಕದು, ಆರೊಂಜಿ ಮಲ್ಲ ಮೂವಿಡ್ ಆರ್ ಆಕ್ಟಿಂಗ್ ಮಲ್ತದು. ಆರೇ ಮಸ್ತ್ ಈ ಚಿತ್ರಪುರ ಬರಿಪುನ ಆರ್ ಮಸ್ತ್ ಟ್ಯಾಲೆಂಟ್ ಉಂಡು. ಅಂಚಿನ ಅಂದು ಆರೆಗ್ ನಲ್ಲ ಜಾಸ್ತಿ ತಿಕ್ಕಡ್. All the very best Keerthan. Thank you.
ಪನುಂಬೆದಲ್ಲ.
Super.
ಖಂಡಿತವಾದ್ಲ ಒಂದು ಅರ್ಧ ಗಂಟೆದ ಸಿನಿಮಾ ಅಂಡಲ ಮಾತ ಪುತ್ತೂರು ಜನಕ್ಕೆ ಬದು ತೂಪುನಂಚಿನ ಸಿನಿಮಾ. ದಯ ಪಂಡ ನಮ್ಮ ಒಂಜಿ ಜೀವನಡೆ ಬಾಲ್ಯ ಲೈಫ್ ನಮ್ಮ ಪೂರ ಕಳೆ ಉಂಡು ಐತೆ. ಆಂಡ ನಮಕ್ ಇರೋದೆನ್ಮ ಮುಪ್ಪ ವರ್ಷ ಒಂದು ಬರ್ತೀನಿ. ಬಟ್ ಅಪ್ಪಗ ದಾದಾಪು ನಲ್ಲಿ ಬಿಸ್ನೆಸ್ ಅಥವಾ ಸ್ಟ್ರೆಸ್, ಟೆನ್ಷನ್ ಪೂರ ಲೋಪುಂಡು. ಬಟ್ ನಮ್ಮ ಈ ಟೆನ್ಷನ್ ನಮ್ಮ ಬಾಲ್ಯ ನೆನಪು ಊಲ ನಮಗೆ ನೆನಪಾರ ಸಾಧ್ಯ ಇತ್ತು. ಆಂಡ ಈ ಸಿನಿಮಾದಾರ ನಮ್ಮ ದುಂಬುದ ಜವನೇರು ಅದ ನಮ್ಮ ಜೋಕ್ಲು, ನಮ್ಮೊಟ್ಟಿಗೆ ಇತ್ತಿನ ಜೋಕ್ಲು, ನಮ್ಮೊಟ್ಟಿಗೆ ಇತ್ತಿನ ಗೊಬ್ಬೊಂದಿತ್ತಿನಕ್ಲು ಅದು ಪೂರ ಒಂಜಿ ಕ್ಷಣ ನಮ್ಮ ಕಣ್ಣೆದುರು ಬತ್ತು ಪೋಪೆ. ಅಂಚಿತ್ ಅಂಚಾದೆ ಈ ಒಂಜಿ ಸಿನಿಮಾನ ತೂಡ ಆಯ್ತು ಒಟ್ಟಿಗೆ ದಾದ ಬರೋದು ಖಂಡಿತವಾದ ನಮ್ಮ ಒರಿ ಒಂಜಿ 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 ಹೊಸ ಫ್ರೆಂಡ್ಸ್ ಸಿಕ್ಕಿರು ಪಂಡ ಮೆಟ್ಟಿಗೆ ನಮ್ಮ ಬೇತೆ ಫ್ರೆಂಡ್ ಫ್ರೆಂಡ್ ಅಕ್ಲೇನಬಹುದು, ಅಕ್ಲಿನೊಟ್ಟಿಗೆ ಎಡ್ಡೆಡಿಪ್ಪುನೆ ಆತನ ಆಯನ ಮರಪುನೆ ಏಪಲ ಅಂಚ ಮನ್ಪೆರೆ ಬಲ್ಲಿ. ಒಂಜಿ ಸಿನಿಮಾ ಮಾತ ಒಂಜಿ ರಿಲೇಶನ್ಶಿಪ್ ಒಂಜಿ ಬಾರಿ ಕ್ಲೋಸ್ ಆದ ಈ ಸಿನಿಮಾ ಆಗ್ತದೆ. ಅಂಚಾದ್ ಮಾಹಿ ಸಿನಿಮಾನ ಮಾತೆರ್ಲ ಪುತ್ತೂರುದಕ್ಕೆ ಮಾತೆರ್ಲ ಪೋದು ತೂವೊಡು ಸಿನಿಮಾನ. ಅಂಚನೆ ಆ ಕೀರ್ತನ್ ಶೆಟ್ಟರ್ನ ಒಂಜಿ ಡೈರೆಕ್ಷನ್ ಖಂಡಿತವಾದ ಈ ತೆಲ್ಲಿಯ ಪ್ರಾಯ ಬಾರಿ ಮಲ್ಲ ಸಾಧನೆ ಮಲ್ಪೆರೆ ಬಿದಾರ್ದೇರೆ. ನನಾತ್ ಮಲ್ಲ ಸಕ್ಸಸ್ ಆಗಿ ತಿಕ್ಕಾಡೆ.
ಸೊ ಒಂದೆಂಕ್ಲೆಗ್ ಬಿ ಎಡ್ ಸರ್ ಡ್ರಾಮಾ ಕಲ್ಪಾರ್ ಬತ್ತಿತ್ತೆರ್. ಮಸ್ತ್ ಟ್ಯಾಲೆಂಟೆಡ್, ಮಲ್ಟಿ ಟ್ಯಾಲೆಂಟೆಡ್ ಪನ್ಕ ಸರ್. ಸಾಂಗ್, ಡ್ಯಾನ್ಸ್, ಡ್ರಾಮಾ ಪೂರೆಟ್ಲ ಮಸ್ತ್ ಆಕ್ಟಿವ್ ಮಸ್ತ್ ಆಕ್ಟಿವ್ ಆದುಲ್ಲೇರು. ಸೊ ಈ ಮೂವಿದ ಬಗ್ಗೆ ಈ ಸರ್ ನಮ್ಮ ಒಂದು ಕೇನ್ಗ, ರಿವ್ಯೂ ಕೇನ್ಗ. ಸರ್, ಇರ್ನ opinion sir.
First of all, ಎನ್ನ ಪುದರ್ ರಾಕೇಶ್ ಬಂದು. ಸೊ ಮೂವಿದ ಬಗ್ಗೆ, ಮಾಹಿ ಮೂವಿ ಭಾರಿ ಎಡ್ಡೆ ಮೂವಿ ಬಂತು. ಅವೆಲ್ಲ ಎನ್ನ ಬಗ್ಗೆ ಕಾಮೆಂಟ್ ಕೊರ್ಪುನಾತ್ ಇಜ್ಜೆ, ಫಾಲ್ಟ್ ಇಜ್ಜಿ. ಪಂಡ ಒಂಜಿ ಲಡ್ಡು ಲಾಡು ತಿಂದನಾತ್ ಖುಷಿ ಆಂಡ್ ಪಂಡ. ಪಂಡ ಒಂಜಿ ಲಾಡು ತಿನ್ನಾಗ ನಂಗೆ ಕುಡ ಬೋಡು ಕುಡ ಬೋಡು ಅಂತ ತುಷ್ಟಿ ಗುಣ. ಸೊ ಆ ಮೂವಿಲ ಅಂಚನೆ ಇತ್ತಂಡು. ಪಂಡ ನಮ್ಮ ಒಂಜಿ ಬಾಲ್ಯನ ನಮ್ಮ ಮಿರರ್ಡ್, ನಮ್ಮ ಜೀವನನ ನಮ್ಮ ಮಿರರ್ಡ್ ತೂಪಿನಾತ್ ಶೋಕಿತ್ತನು. ನಮ್ಮ ಜೀವನನ ಪಿರ ಕಟ್ಟುಕೊರ್ನಾತ್ ಒಂಜಿ ಮೂವಿದ ಮೋರಲ್ ಕನೆಕ್ಟ್ ಆಂಡ್. ಆ ಮೋರಲ್ ಖಾಲಿ ಆತೆಗೆ ಅತ್ತು, ಪ್ರತಿಯೊಂಜಿ ಘಟನೆ, ನಮ್ಮ ಬಾಲ್ಯದ ಪ್ರತಿಯೊಂಜಿ ಘಟನೆಗಳ ಆ ಮೋರಲ್ ಒಂಜತ್ತು ಒಂಜಿ ರೀತಿಡ್ ಕನೆಕ್ಟ್ ಆವೊಂದು. ಅದು ಬಾರಿ ಶೋಕದ ಮೂವಿ ಪನೊಲಿ. ಬೊಕ ಜೋಕ್ಲೆಗ್ಲ ಎಡ್ಡೆ ಭವಿಷ್ಯ ಉಂಡು. ಒಂಜೊಂಜಿ ಪಾತ್ರ ಅಲ್ಲ, ಒಂಜಿ ಆ ಜೋಕ್ಲೆಗಿಂದೇ ಕಟ್ಟೊಂದು ಕೊರ್ಲೆಗೆ. ಆ ಡೈರೆಕ್ಟರ್ನ ಮೈಂಡ್ ಸೆಟ್ ಲಾತೆ. ಅದು ನಿಜವಾದ ಪನರಂಡ ಭಯಂಕರ ಸ್ಟ್ರಗಲ್ ಇತ್ತಿನ ಮನುಷ್ಯ. ಆಂಡಲ ಈ ಮೂವಿಗೆ ಬೋಡತ್ ಟೈಮ್ ಕೊರ್ದು ಆ ಜೋಕ್ಲೆನ್ ತಿದ್ದು ತಿದ್ದುಪಡಿ ಮಲ್ತದು ಆ ಮೂವಿನ ಬಾರಿ ಶೋಕ್ ಕೊರ್ಪುನೆಡ್ ಅರ್ನ ಪಾತ್ರ ಭಾರಿ ಮುಖ್ಯವಾಯಿನ ಪಾತ್ರ ಮಲ್ತಿರ್ ಈ ಮೂಲಕ ಪನ್ಪೆ. ನನಾತ್ ಮೂವಿ ಮುಂದುವರಿಯಡು, ನನ ಶೋಸ್ ನನಲ ತಿಕ್ಕಡು, ನನಾತ್ ಜನಕ್ಲು ಆ ಮೂವಿನ ತೂದು ಐನ ಮೋರಲ್ ಅರ್ಥ ಮಂತನಡು, ಜೋಕ್ಲೆಗ್ ನನಾತ್ ರೀಚ್ ಆವಡ್ ಪಂಡತ್ ಆ ಮೂವಿದ moral team all the best. ಬಾರಿ ಶೋಕ್ದ ಮೂವಿ, ನನಲಾತ್ ಮುಂದುವರಿಯಡು. Thank you.
Thank you sir, thank you so much. ಹೇಳ್ತೀರಾ ಏನಾದ್ರು ಮೂವಿ ಬಗ್ಗೆ?
ಇವರು ಹೇಳ್ತಾರೆ ಇವರು.
ಸೊ ನೀವು ಅವರ ಬಿ ಎಡ್ ಮೇಟ್, ಸೊ ನಿಮ್ದು ನಿಮ್ದು ಕ್ಲಾಸ್ಮೇಟ್ ಅಲ್ಲ, ಸೊ ನಿಮಗೊಂದು ಪ್ರೌಡ್ ಫೀಲ್ ಇರ್ಬೇಕಲ್ಲ. ಸೊ ಏನ್ ಫೀಲ್ ಆಗ್ತಾ ಉಂಟು, ಹೇಗೆ?
ವಿಡಿಯೋ ಮಾಡ್ತಿರೋರು ಕ್ಲಾಸ್ಮೇಟ್.
<laughs> ಹೌದು, B Ed mate.
Actually movie ಅಂತ ಹೇಳೋದಾದ್ರೆ, what we call that, reminiscence of our childhood ಅಂತ ಹೇಳ್ಬೋದು. ಫಸ್ಟ್ ಸ್ಟಾರ್ಟಿಂಗ್ ಇಂದ ಎಂಡ್ನ ತನಕ ನಾವು ಲೈಫಲ್ಲಿ ಈಚ್ ಸ್ಟೇಜಲ್ಲಿ ಏನೆಲ್ಲ ಸಣ್ಣ ಸಣ್ಣ ಮೊಮೆಂಟ್ಸ್ ಎಂಜಾಯ್ ಮಾಡಿರ್ತೇವೆ, ಪ್ರತಿಯೊಂದರನ್ನು ಬ್ರೀಫ್ ಮಾಡಿ ಕೊಟ್ಟಾಗೆ. ಆ, ಸ್- ಆ, ಹೇಗೆ ಹೇಳ್ಬೋದು ಅಂದ್ರೆ ಒಂದು ಪ್ಲೆಸೆಂಟ್ ಟೇಸ್ಟ್ ಕೊಟ್ಟ ಕೊಟ್ಟಿದೆ ಮೂವಿ. ಸ್ಟಿಲ್ ಮೂವೀಸಲ್ಲಿ ತುಂಬ ಅಲ್ಲಲ್ಲಿ ಅಲ್ಲಲ್ಲಿ ಫನ್, ಕಾಮಿಡಿ, ಜೋಕ್ಸ್ ಅನ್ನು ಇನ್ಕ್ಲೂಡ್ ಮಾಡಿ ಎಂಟರ್ಟೈನ್ಮೆಂಟಿಗೆ ಆಸಮ್. ಮುಂದೆ ಕೂಡ ಕೀರ್ತನ್ ಆ, ಹೀಗೆ ಡಿಫ್ರೆಂಟ್ ಪ್ರಾಜೆಕ್ಟ್ಸ್ ತಗೊಂಡು ಸಕ್ಸಸ್ ಪಡೀಲಿ ಅಂತ ನಾನು ಆಶಿಸ್ತೇನೆ. All the best.
Thank you sir.
<laughs> Okay, thank you, bye bye bye.
ಮಾತ್ರೆಗಳ ನಮಸ್ತೆ. ಆ, ಇನಿ ಎಂಕ್ಲು ಆ, ಮಾಹಿ ಮಾಹಿ ಪನ್ಪಿನಂಚಿನ ಮೂವಿ ಬತ್ತ ಬಾರಿ ಪೊಲೀಸ್ ಬಾರಿ ಶೋಕಿತ ಮೂವಿ. ಮಾಹಿ ಮೂವಿನ ಡೈರೆಕ್ಟ್ ಮಲ್ತಿನಂಚಿನ ನಮ್ಮ ಆತ್ಮೀಯರು ಆ, ಕೀರ್ತನ್ ಶೆಟ್ಟಿ ಸುಳ್ಯ ನಮ್ಮೊಟ್ಟಿಗೆ ಆಡಕ್ಕಿಂದ ಮಾಹಿ ಮೂವಿನ ಒಂಜಾತ್ ವಿಷಯ ನಮ್ಮ ತಿರುಗಿ ಬರ್ಕ. ನಮಸ್ತೆ ಕೀರ್ತನ್. ಆ, ಮಾಹಿ ಮೂವಿ ಇದಕ್ಕೆ ಮಾಹಿ ಮೂವಿ ಬೇರೆ ರೀತಿ ಮಲ್ಪೊಡು, ಜೋಕ್ಲೆ ರೀತಿಯಲ್ಲಿ ಮರಡು, ಈ ತರದ ಕಂಟೆಂಟ್ ಎಂಚ ಫಸ್ಟ್ ಐಡಿಯಾ ಬರ್ತದೆ ಕೀರ್ತನ್?
ಫಸ್ಟ್ ಆಫ್ ಆಲ್ ಅದು ಏನೇ ಎಂಕ್ಲೆನ ಪ್ರೊಡ್ಯೂಸರ್ಗೆ thanks ಕೊಡ್ತಾರೆ. ದಾಯೆ ಪಂಡ ಇಂಟರ್ನ್ಯಾಷನಲ್ ಕಾನ್ಸೆಪ್ಟ್ ಇತ್ತಿನ ಬೇತೆ, ಬಟ್ ಒಂಜಿ ಜೋಕುಲು ಗೊಬ್ಬುದು ಬರ್ಪುನ ಪೊರ್ತುಡು ಈ ಕಾನ್ಸೆಪ್ಟ್ ಮನ್ಪೊಲಿ ಎಂಕ್ಲೆಗ್ ಆಕ್ಚುಲಿ ಐಡಿಯಾ ಬರ್ಪಿನ ಕಾರಣ ಪ್ರೊಡ್ಯೂಸರ್ ಅಪ್ರೋಚ್ ಆನಾಗ ಅದು ಓಕೆ ಮನ್ಪುಗ ಪಂಡದು. ನೆಟ್ ಆಕ್ಚುಲಿ ದಾಲ ಲಾಭ ಇಜ್ಜಿ.
ಅಂದ್ ಗೊತ್ತು
ದಾಯೆ ಪಂಡ ಈರ್ಲ ಈರೆಗ್ಲ ಗೊತ್ತಿತ್ತು, ಕೆಲವರಿಗೆ ಅದಕ್ಕೂ ಥಿಯೇಟರ್ ಮಂತದೆ ಆತ ಕಾಸು ಮಂತದೆ ಅಂಚ ದಾಲ ಇಜ್ಜಿ.
ಅಂದ ಅಂದ
ಸತ್ಯ ಪನ್ಪುಂಡ ಒಂಜಿ ರೂಪಾಯಿದ ಲಾಭ ಇಜ್ಜಿ. ಬಟ್ ಎಂಕ್ಲೆನ ಇಂಟೆನ್ಷನ್ ದಾದ ಪಂಡ ಎಂಕ್ಲೆನ ಟೀಮ್ ಇಪ್ಪುನಂಚಿನ ಪ್ರತಿಯೊರಿ ಜೋಕ್ಲೆಗ್ಲ ಒಂಜಿ ಎಡ್ಡೆ ಆಪರ್ಚುನಿಟಿ ತಿಕ್ಕೊಡು. ಈ ಇಂಟೆನ್ಷನ್ ಪ್ರೊಡ್ಯೂಸರ್ ಈ ಮೂವಿ ಮನ್ಪುನೆ.
ಅಂದ ಅಂದ.
ಬೊಕ ಈ ಒಂಜಿ ಮೂವಿ ಎಂಕ್ಲೆನ ಒಂಜಿ ಎಲ್ಯ ಟ್ಯಾಲೆಂಟ್ ಒಂಜಿ ನಾಲ್ ಜನಕ್ಕೆ ಗುರ್ತಾಪುಲೆಕ ಆತುಂಡು. ಅವು ಎಂಕ್ಲೆ ಒಂಜಿ ಖುಷಿತ ವಿಚಾರ ಮಾತ್ರ.
ಈ ಮಾಹಿ ಮೂವಿ ಒಂಜಿ ಸೆಂಟರ್ ಆಫ್ ಅಟ್ರಾಕ್ಷನ್ ಮಾಡಿ ಜೋಕ್ಲು ಮುಖ್ಯ ಬಜೆಟ್ ಜೋಕ್ಲು. ಈ ಜೋಕ್ಲು ಎಂಚ ಸೆಟ್ ಮಾಡ್ತಾರೆ, ಅದು ಎಂಚ ರೆಸ್ಪಾನ್ಸ್ ಬಂದಿದೆ?
ಆಕ್ಚುಲಿ ಎಂಕ್ಲು ಪಂಡ ನೆಟ್ ಇಪ್ಪುನ ಲೀಡ್ ಕ್ಯಾರೆಕ್ಟರ್ ಮನ್ಪುನ ರಡ್ಡ್ ಜೋಕುಲು ಮಾತ್ರ ಒಂಜಿ ಪಂಡ ಮೂವಿ ಪೂರ ಆಕ್ಟ್ ಮನ್ಪುನ.
ಹಾ,
ಅವು ಬಾಕಿ ಪೂರ ಜೋಕುಲು ನಮ್ಮ ಕಾವು ಹೇಮನಾಥ್ ಶೆಟ್ಟಿ ದತ್ತು ದೆತ್ತೊನ್ನ ಸ್ಕೂಲ್, ಗವರ್ಮೆಂಟ್ ಸ್ಕೂಲ್ ಅಲ್ಪ ಒಂಜಿ ಎಂಕ್ಲು ಆಡಿಷನ್ ಮಂತುದು ಆರ್ನ ಒಂಜಿ ಸಪೋರ್ಟ್ ಅಲ್ಪದ ಒಂಜಿ ಹೆಚ್ ಎಂ ಸಪೋರ್ಟ್ ಅಲ್ಪದ ಜೋಕ್ಲೆನ್ ಎಂಕ್ಲು ದೆತ್ತೊಂದು ಈ ಪ್ರಾಜೆಕ್ಟ್ ಆಕ್ಚುಲಿ ಎಂಕ್ಲು ಆ ಜೋಕ್ಲೆನ್ ಆಕ್ಟ್ ಮಲ್ತನೆ.
ಅಂದೆ.
ಬಟ್ ನಿಮಗೆ ಮೂವಿ ತೂನಗ ಗೊತ್ತಾದಿಪ್ಪು ಆ ಜೋಕ್ಲು ಒವ್ವೇ ರೀತಿದ ಒಂಜಿ ಪ್ರೊಫೆಷನಲ್ ಆರ್ಟಿಸ್ಟ್ ಕಮ್ಮಿ ಇಜ್ಜಿ ಪನ್ಪುನ ಲೈಕ್ ಒಂಜಿ ಆಕ್ಟ್ ಮಲ್ತೆರ್. ಅವು ಎಂಕ್ಲೆಗ್ ಖುಷಿ. ಅಂಚನೆ ಎಂಕ್ಲೆಗ್ ಕುಡೊಂಜಿ ಪ್ಲಸ್ ದಾದ ಪಂಡ ದಯಾನಂದ ರೈ ಬೆಟ್ಟಂಪಾಡಿ ಪೆನ್ಸಿಲ್ ಬಾಕ್ಸ್ ಚಿತ್ರದ ನಿರ್ಮಾಪಕೆರ್. ಆರೆಗ್ಲ ಈ ಸ್ಟೋರಿ ಪೋದು ಪಣ್ಣ ಪೆಟ್ಟಿಗೆ ಅವ ಮಾರೆ ಮನ್ಪುಗ ಪಂಡದು ಆರ್ಲ ಆಕ್ಷನ್ ಜೋಕ್ಲೆನೊಟ್ಟಿಗೆ ಏತ್ ಆತ್ಮ ಒಂಜಿ ಸೀನಿಯರ್ ಆಕ್ಟರ್ ಅಲ್ಲ ಜೋಕ್ಲೆನೊಟ್ಟಿಗೆ ಎಂಚ ಮಿಂಗಲ್ ಆಪೆರ್ ಪಂಡ ಆರೆನ್ ಆಕ್ಚುಲಿ ಕಲ್ತೊಂದು.
ನೆಕ್ಸ್ಟ್ ಮಾಹಿ ಮೂವಿ ಬೇತೆ ಬೇತೆ ವಲ್ಲ ಟಾಕೀಸ್ ಶೋ ಆರಂಡ ಬೇತೆ ಒಲ್ಪರ?
ಅಂದ್ರೆ ನಮ್ಮ ಎಂಕ್ಲಿತ್ತೆ ಎಲ್ಲಂಜಿ ಇಪ್ಪತ್ತ ಏಳುಗು ಮಂಗಳೂರು ಭಾರತ್ ಸಿನಿಮಾಸ್ ವಿಜಯ್ ಪ್ರೀಮಿಯರ್ ಶೋ ಮಂತೊಂದುಲ್ಲ.
ಹಾ, ಕುಡ್ಲಾಡ್.
ಅವಳ ಆಲ್ಮೋಸ್ಟ್ ಸೀಟ್ ಫುಲ್ ಆತಂಡು. ಸೊ ಒಂಜಿ ಖುಷಿತ ವಿಚಾರ. ಅಂಚನೆ ನೆಕ್ಸ್ಟ್ ಸುಳ್ಯಡ್ ಪ್ಲಾನ್ ಉಂಟು. ಬೊಕ್ಕ ತೂವೊಡು ಪ್ರೊಡ್ಯೂಸರ್ ಎಂಚ ಮನ್ಪು ಪನ್ಪೆರ್ ಅಂಚ ಮನ್ಪು. ಅಂಚನೆ ಎಂಕ್ಲೆಗ್ ನಿಗ್ಲೆನ ಮೀಡಿಯಾದ ಒಂಜಿ ಸಪೋರ್ಟ್ ಆದಿಪ್ಪು, ಅಂಚನೆ ಆಡಿಯನ್ಸ್ ಸಪೋರ್ಟ್ ಆದಿಪ್ಪು ಮಸ್ತ್ ಇಂಪಾರ್ಟೆಂಟ್ ಆದಿಪ್ಪು. ದಾಯೆ ಪಂಡ ಇತ್ತೆ ಸ್ಟಾರ್ಟಿಂಗ್ ಇತ್ತೆ ಬರೋಂದುಲ್ಲ. ಸೊ ನಿಗ್ಲೆನ ಸಪೋರ್ಟ್ ಇತ್ತುಂಡ ನನ ಎಡ್ಡೆ ಪ್ರಾಜೆಕ್ಟ್ ಎಂಕ್ಲು ಮನ್ಪೊಲಿ.
ಅಂದ ಖಂಡಿತ.
ಎಟ್ಲ ಮಸ್ತ್ ತಪ್ಪುಲಿಪ್ಪು ಸರಿ ಇಪ್ಪು ಎಂಕ್ಲು ಗೊತ್ತಿಜ್ಜಿ ಆಡಿಯನ್ಸ್ ನಗ್ಲು ಪಂಡೋಡು. So thank you so much.
Mahi ಮೂವಿದು ಮಾತೆಲ್ಲ ತೂಲೆ, ಆ, ಹೊಸ ಹೊಸ ಪ್ರತಿಭೆಗಳಿಗೆ, ಹೊಸ ಹೊಸ ಕ- ಕಲಾವಿದರಿಗೆ ಮಾತೆಲ್ಲ ಸಪೋರ್ಟ್ ಮಲ್ಪುಲೆ. ಮಾತೆಲ್ಲ ಈ ಮೂವಿನ ಟಾಕೀಸ್ ಬತ್ತೆ ತೂಲೆ. ಆ, ಕೀರ್ತನ್ ಶೆಟ್ಟಿ ಇರೆಗ್ಲ ಆಲ್ the very best. ನನಾತ್ ಮಲ್ಲ ಮಲ್ಲ ಆ, ಇದು ಈ ಚಿತ್ರ ಮಲ್ಪುನಂಚಿನ ಯೋಗ ಭಾಗ್ಯ ಆ ದೇವರ ಕರುಣಿಸಲು ಬಂದು ಕೇಳೋದೆ. Thank you, thank you.
ಈಗ ನಮ್ಮ ಜೊತೆಗೆ ಮಾಹಿ ಚಿತ್ರದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದಂತಹ ಆ, ಶ್ರೀಮತಿ ಸುಪ್ರೀತಾ ಮೇಡಮ್ ಅವರಿದ್ದಾರೆ. ಅವರ ಹತ್ರ ಕೇಳೋಣ, ಆ ಮಾಹಿ ಚಿತ್ರದಲ್ಲಿ ಆ, ಯಾವ ತರ ಅಂದ್ರೆ ನಿಮ್ಮ ಎಫರ್ಟ್ ಏನಿದೆ, ಮಕ್ಕಳನ್ನ ನೀವು ರೆಡಿ ಮಾಡಿದ ರೀತಿ ತುಂಬಾ ಅದರಲ್ಲಿ ನಿಮ್ಮ ಶ್ರಮ ಇದೆ, ಯಾವ ತರ ಪ್ರಿಪೇರ್ ಮಾಡಿದ್ರಿ ಮೇಡಮ್?
ಮಾಹಿ ಅಂತ ಹೇಳಿದ್ರೆ ಮತ್ತು ನಮ್ಮ ಎಲ್ಲರದು, ನನ್ನದಾಗಿರ್ಬೋದು, ಕೀರ್ತನ್ ಒಂದು ಕನಸಿನ ಕೂಸು ಅಂತಾನೆ ಹೇಳ್ಬೋದು. ಯಾಕಂತ ಏನ್ ಹೇಳ್ಬೇಕು ಅಂತ ಹೇಳಿದ್ರೆ, ಆ, ನನ್ನ ತಂಗಿ ಮಗ, ಅವನಿಗೆ ಆಕ್ಚುಲ್ ಆಗಿ ಈಶಾನ್ ಒಂದು ಎರಡು ಮೂರು ಪ್ರಾಜೆಕ್ಟ್ ಅಲ್ಲಿ ಮಾಡಿ ಆದ ಮೇಲೆ ಅವನ ನೋಡಿ ಆಗುವಾಗ ಮಮ್ಮಿ ನನಗೆ ಇಲ್ಲಿ ಆಪರ್ಚುನಿಟಿ ಬರ್ಲಿಲ್ಲ ಅಂತ ತಂಗಿ ಹತ್ರ ಹೀಗೆ ಹೇಳಿ ಅಳ್ತಿದ್ದಂತೆ. ಸೊ ಹಾಗೆ ಅವನು ಕಾಲ್ ಮಾಡಿದಾಗ ತಂಗಿ ಹೀಗೆ ಹೇಳ್ತಿತ್ತು, ಅವನು ಅಳ್ತಿದ್ದಾನೆ ಹೀಗೆ. ಅದಕ್ಕೆ ನಾನು ಅವನಿಗೆ ಕಾಲ್ ಮಾಡಿ ಹೇಳಿದ್ದೆ, ನೀನು ಟೆನ್ಷನ್ ಮಾಡಬೇಡ, ಎಕ್ಸಾಮ್ ಕಡೆ ಫೋಕಸ್ ಮಾಡು, ಈ ಸರಿ ರಜೆಗೆ ಬಂದಾಗ ನಿಮ್ಮನ್ನ ಇಬ್ಬರನ್ನ ಹಾಕಿ ಅಟ್ಲೀಸ್ಟ್ ಏನಾದ್ರು ಒಂದು ಆಲ್ಬಮ್ ಸಾಂಗ್ ಆದ್ರೂ ನಾವು ಮಾಡಿ ಯೂಟ್ಯೂಬ್ ಅಲ್ಲಿ ಬಿಡುವ ಅಂತ ಹೇಳಿ ಅವನಿಗೆ ಒಂದು ಭರವಸೆ ಕೊಟ್ಟಿದ್ದೆ. ಸೊ ನಾವು ಯಾವಾಗ ಭರವಸೆ ಕೊಡ್ತೇವೆ ಸುಳ್ಳಾಗ್ಬಾರ್ದಲ್ಲ, ಆ ಒಂದು ನಿಟ್ಟಿನಲ್ಲಿ ನಾನು ಕೀರ್ತನ್ ಕಾಂಟ್ಯಾಕ್ಟ್ ಮಾಡಿ ಅಟ್ಲೀಸ್ಟ್ ಕೀರ್ತನ್ ಹೀಗೆ ಆಗ್ತಾ ಇದೆ, ಅಟ್ಲೀಸ್ಟ್ ಒಂದು ಮಕ್ಕಳನ್ನು ಹಾಕಿ ಮಾಡುವಂಥದ್ದು ಏನಾದ್ರೂ ಒಂದು ಸಣ್ಣ ಯೂಟ್ಯೂಬ್ ಅಲ್ಲಿ ಬಿಡುವಂಥದ್ದು ನಾವು ಮಾಡಬೇಕು ಅಂತ ಹೇಳಿದೆ. ಸೊ ಆಗ ಕೀರ್ತನ್ ಓಕೆ ಮಾಡುವ ಅಂತ ಹೇಳಿ ಅವನೊಂದು ಸ್ವಲ್ಪ ದೊಡ್ಡ ಪ್ರಾಜೆಕ್ಟ್ ಅನ್ನು ರೆಡಿ ಮಾಡಿಟ್ಟಿದ್ದ. ಅದರಲ್ಲಿ ಮಕ್ಕಳಷ್ಟು ಫೋಕಸ್ ಆಗ್ತಿರ್ಲಿಲ್ಲ. ಸೊ ಈ ಸ್ಟೋರೀಸ್ ನನ್ಗೆಲ್ಲ ಹೇಳಿದ, ನನ್ಗೆ ಹೇಳಿದ ನಾನು ಓಕೆ ಮಾಡ್ಬೋದು, ಬಟ್ ಮಕ್ಕಳಿಗೆಲ್ಲ ಹೈಲೈಟ್ ಆಗೋದಿಲ್ಲ ಕೀರ್ತನ್ ಅಂತ ಹೇಳಿ ನನಗೆ ಒಂಚೂರು ಅಸಮಾಧಾನ ಇತ್ತು.
ಹಾ, ಹೌದು. ಹ್ಮ್.
ಹಾಗೆ ನಾವು ಒಂದಿನ ಮನೆಯಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಇದೇ ಈ ಮಕ್ಕಳು ಸಮ್ಮರ್ ಕ್ಯಾಂಪ್ ಮುಗಿಸಿ ಬ್ಯಾಟ್ ಎಲ್ಲ ಇಟ್ಕೊಂಡು ಬರ್ತಿದ್ರು. ಸೊ ಇಬ್ಬರಿಬ್ಬರನ್ನು ನೋಡಿದ ಕೀರ್ತನಿಗೆ ಮಕ್ಕಳದ್ದು ಕ್ರಿಕೆಟ್ ಇದನ್ನು ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ಮಾಡ್ಬೋದಲ್ಲ ಅಕ್ಕ ಅಂತ ಹೇಳಿ, ಮಾಡುವ, ಏನಾದ್ರು ಪ್ರಾಬ್ಲಮ್ ಇಲ್ಲ, ಅದು ಮಕ್ಕಳು ಮಾತ್ರ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ ಅಂತ ಹೇಳಿ. ಓಕೆ ಸರಿ, ತೊಂದರೆ ಇಲ್ಲ, ನೀನಿದೆಯಲ್ಲ, ನೀನ್ ಹೇಗಾದ್ರೂ ಮಾಡ್ತೀನಿ ಅಂತ ಹೇಳಿ ನಾವು ಹೊರಟೆವು.
ಹೌದು.
ಹೊರಟು ಅವನು ಆಡಿಷನ್ ಮಾಡಿದ, ಕಾವು ಸ್ಕೂಲ್ಗೆ ಹೋಗಿ ಆಡಿಷನ್ಸ್ ಎಲ್ಲ ಮಾಡಿದ, ಮಕ್ಕಳನ್ನೆಲ್ಲ ಸೆಲೆಕ್ಟ್ ಮಾಡಿದ. ನೀವು ನೋಡ್ತಿದ್ದ ಪ್ರತಿ ಮಕ್ಕಳೆಲ್ಲ ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡುವ ಮಕ್ಕಳು. ಆದ್ರೆ ಬಟ್ ನಮ್ಗೆ ಎಲ್ಲಿಯೂ ಅವರು ಆ ರೀತಿ ನಾಲ್ಕು ಟೇಕ್ ಕೊಡ್ಬೇಕು, ಐದು ಟೇಕ್.
ಅದೇ ಗೊತ್ತಾಗ್ತಿರ್ಲಿಲ್ಲ. ಹೌದು.
ನಾವು ನೀವು ಹೇಳಿದ್ರೆ ನಂಬ್ಲಿಕ್ಕಿಲ್ಲ, ಸ್ಟಾರ್ಟಿಂಗ್ ಸ್ಕೂಲ್ನ ಸೀನ್ ಮತ್ತೆ ಎಂಡಿಂಗ್ ಅವರು ಆ ತೋಟದಲ್ಲಿ ನಡ್ಕೊಂಡು ಹೋಗುವ ಸೀನ್ ಬಿಟ್ರೆ ಬಾಕಿ ಎಲ್ಲ ಸೀನ್ಸ್ ನಾವು ಬರೀ ಟೂ ಡೇಸ್ ಅಲ್ಲಿ ಕವರ್ ಮಾಡಿದ್ವಿ. ಯಾಕಂತ ಹೇಳಿದ್ರೆ ಆ ಟೈಮಲ್ಲಿ ಹೆವಿ ರೈನ್, ಒಂದು ಮಳೆಯ ಕಾರಣದಿಂದಾಗಿ, ಅಂಡ್ ನಾವು ಹೊರಟದು ಲಾಸ್ಟ್ ಆಗಿತ್ತು, ಲೇಟ್ ಆಗಿತ್ತು. ಹಾಗಾಗಿ ನಮ್ಗೆ ಮಳೆ ಅಡ್ಡ ಕೊಡ್ತಾ ಇತ್ತು. ಹಾಗಾಗಿ ಹೇಗೆಲ್ಲ ಒಂದು ನಮ್ಮ ಟೆನ್ಷನ್ ಗಡಿಬಿಡಿಯಲ್ಲಿ ಬರೀ ಎರಡು ದಿನ, ಎರಡು ದಿನದಲ್ಲಿ ನಾವು ಶೂಟ್ ಮುಗಿಸಿದ್ದೇವೆ.
ಹೌದು ಹೌದು
ಮತ್ತೆ ಉಳಿದ ಲಾಸ್ಟ್ ಫಸ್ಟ್ ಸೀನಿಗೆ ಮಾತ್ರ ಅದು ನಾವು ಎಕ್ಸ್ಟ್ರಾ ಎಫರ್ಟ್ ನಾವು ಮತ್ತೆ ಹಾಕಿದ್ದು.
ಹೌದು.
ಫಸ್ಟ್ ನಾವು ಇಷ್ಟೇ ಕಾನ್ಸೆಪ್ಟ್ ಅಂತ ಹೇಳಿದ್ದದು, ಅದೆರಡನ್ನ ಎಕ್ಸ್ಟ್ರಾ ನಾವು ತಗೊಂಡದ್ದು. ಸೊ ಹಾಗಾಗಿ ಅದೆರಡು ಶೂಟ್ ಎರಡು ದಿನ ಎಕ್ಸ್ಟ್ರಾ ಆಗಿದೆ. ಅದು ಬಿಟ್ಟರೆ ಇಷ್ಟು ಮಕ್ಕಳನ್ನ ನಾವು ಇಟ್ಕೊಂಡು ನಾವು ಹೇಗೆ ಮಾಡಿದ್ದೇವೆ ಅಂತ ನಿಜವಾಗ್ಲೂ ನಮ್ಗೆ ಅನಿಸ್ತಾ ಇಲ್ಲ. ಅಂದ್ರೆ ಆ ಒಂದು ಈಗ ನೆನೆಸಿದ್ರೆ ಆಗ್ತದೆ ನಮ್ಗೆ, ಅದು ನಾವು ಹೇಗಪ್ಪ ಹಾಗೆ ಮಾಡಿದ್ವು ಅಂತ ಹೇಳಿ ಈ ಎರಡು ಇಷ್ಟು ಮಕ್ಕಳನ್ನು ಇಟ್ಕೊಂಡು.
ಈಗ ಆಫೀಸಲ್ಲಿ ಎಷ್ಟು ಜನರ ರೆಸ್ಪಾನ್ಸ್, ಅಷ್ಟು ಪ್ರೀತಿ ಎಲ್ಲ ಸಪೋರ್ಟ್ ನೋಡೋದು ಹೇಗೆ ಅನ್ಸುತ್ತೆ?
ತುಂಬಾ ಖುಷಿ ಆಗ್ತದೆ, ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ಸತ್ಯ ಹೇಳ್ಬೇಕು ಅಂತ ಹೇಳಿದ್ರೆ ಇದು ಒಂದು ನಮ್ಮದೊಂದು ಕನಸಾಗಿತ್ತು, ಸಣ್ಣ ಮಟ್ಟಿನ ಕನಸು. ಒಂದು ಏನೋ ಒಂದು ಮಾಡಿ ಜಸ್ಟ್ ಯೂಟ್ಯೂಬ್ ಅಲ್ಲಿ ಬಿಟ್ಟು ಒಂದು ಜನರ ಒಂದು ಅಭಿಪ್ರಾಯ ತಗೊಳ್ಳುವ ಅಂತಿದ್ದೇನೆ. ಆದ್ರೆ ಅದು ನಮ್ಮನ್ನು ಯಾವುದೋ ಒಂದು ದೈವ ಆಗಿರ್ಬೋದು, ದೇವರಾಗಿರ್ಬೋದು, ನನ್ನ ಅಪ್ಪ ಅಮ್ಮನ ಕನಸು ಎಂತ ಅಂತ ಗೊತ್ತಿಲ್ಲ, ಅದು ದೂಡಿ ಇಲ್ಲಿವರೆಗೆ ತಂದು ಇಟ್ಟಿಸಿದೆ. ಹಾಗಾಗಿ ಅದೇ ಮುಂದೆ ಕರ್ಕೊಂಡು ಹೋಗ್ತಾ ಉಂಟು, ಬೇರೆ ಇನ್ನೆಂತ ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತಾ ಉಂಟು. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಹೀಗೆ ಮಾಹಿ ಮೇಲೆ ಇರ್ಲಿ ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ.
ನೀವು ಕೂಡ ಅಂತ ಅದರ ಪಾತ್ರವನ್ನು
Thank you so much, thank you so much.
ಎಲ್ಲರೂ ಕೂಡ ಮಾಹಿ ಚಿತ್ರವನ್ನ ನೋಡಿ. ಈ ಮಾಹಿ ಚಿತ್ರದಲ್ಲಿ ಎಲ್ಲರೂ ಕೂಡ ಮಕ್ಕಳು ಇದರಲ್ಲಿ ಜಾಸ್ತಿ ಆ, ಇದು ಅವರ ಒಂದು ಪ್ರತಿಭೆಯನ್ನು ತೋರಿಸಿದ್ದು. ಈ ಹೊಸ ಪ್ರತಿಭೆಗಳಿಗೆ ನಾವೆಲ್ಲರೂ ಸೇರಿ ಹೆಚ್ಚಿನ ಅವರಿಗೆ ಪ್ರೋತ್ಸಾಹವನ್ನು ನೀಡುವ. ನಿಮ್ಮೆಲ್ಲ ಟೀಮಿಗೂ ಆಲ್ the very best. ಇನ್ನು ಕೂಡ ಮುಂದೆ ಕೂಡ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡ್ತಾರೆ. ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಕೊಡಿ. ಎಲ್ಲರಿಗೂ all the very best.
Thank you so much.
Thank you, thank you.
Thank you.
ಮತ್ತೆ ಜಿ ಎಲ್ ಮಾಲ್ಗ್ ಮಾಹಿ ಮೂವಿ ತೂದು ಚಾಪರ್ರೆ ಬತ್ತ, ದಿನೇಶ್ ಭವನ ಬತ್ತ. ಒಂದು ಮಸಾಲೆ ಪುರಿ ಆರ್ಡರ್ ಮಾಡ್ತ ಬರೋಡಲ್ಲಿ.
ಜೋಕ್ಲೆ ಪರೋಟ. ನಾನು ಚಾ ಪರ್ದು ಸೀದಾ ಇಲ್ಲ.
ವಿಡಿಯೋ ಮಾತ್ರ ಚಾ ಪರ್ಪನೆಲ್ಲ ತುಳಿ, ಮಸಾಲೆ ಪುರಿ ತಿನ್ಪುಲೆ ತುಳಿ.
ಮಸಾಲೆ ಪೂರಿದೆಲ್ಲ ಪ್ರಮೋಷನ್ ಬಂತು.
ದಿನೇಶ್ ಭವನದ ಮಸಾಲೆ ಪುರಿ.
ಓಕೆ, ಸೊ ಎಂಕುಲು ನಾನ ಮುಲ್ತು ಪಿದಾಡಿಯ ಮಾಹಿದ ರಿವ್ಯೂಸ್.
ಮಾಹಿ ಫಿಲ್ಮ್ ಸೂಪರ್. ಅರ್ಧ ಗಂಟೆದ ಮೂವಿ ಅಂದಲ್ಲ ಬಾರಿ ಶೋಕೊಂಡು. ಮಾತೆಲ್ಲ ಟಾಕೀಸ್ ಬತ್ತೂಲಿ. ಈ ಹೊಸ ಜೋಕ್ಲೆಗ್, ನನ್ನ ಮಲ್ಲಾಪುನಂಚಿನ ಯುವ ಪ್ರತಿಭೆಗಳಿಗೆ ಮಾತೆಲ್ಲ ಸಪೋರ್ಟ್ ಮಾಡ್ಪ್ಲೆ. ಬಾಯ್.
ಬಾಯ್.